ಕರ್ನಾಟಕ ಸಂಘ ಪಟೇಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವೀರಯೋಧ ದಿವಂಗತ ಆರ್ ಲೋಕೇಶ್ ಪಟೇಲ್ ಜ್ಞಾಪಕಾರ್ಥ ವಿದ್ಯಾರ್ಥಿ ಪುರಸ್ಕಾರ ಹಾಗೂ ಕೃಷಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸೆಪ್ಟೆಂಬರ್ ಹನ್ನೊಂದರ ಗುರುವಾರ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಸಂಜೆ ಐದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಬಿ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೊಡ್ಡಗರುಡನಹಳ್ಳಿ ಗ್ರಾಮದ ಜೆ ರಾಜಶೇಖರಯ್ಯ ಮತ್ತು ನಾಗಮ್ಮ ದಂಪತಿಗಳ ಏಕೈಕ ಪುತ್ರ ವೀರಯೋಧ ಆರ್ ಲೋಕೇಶ್ ಪಟೇಲ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಕಸ್ಮಿಕ ಮರಣಕ್ಕೆ ತುತ್ತಾಗಿ ಇಹಲೋಕ ತ್ಯಜಿಸಿದರು. ಅವರ ನೆನಪಿನಲ್ಲಿ ರಾಜಶೇಖರಯ್ಯ ದಂಪತಿಗಳು ಪ್ರಶಸ್ತಿ ಪ್ರದಾನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಂಬಿಕೊಂಡು ಬರುತ್ತಿದ್ದಾರೆ ಎಂದರು. ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಐದು ಶಾಲೆಗಳ ತಲಾ ಇಬ್ಬರು ವಿದ್ಯಾರ್ಥಿಗಳು ಸೇರಿ ಒಟ್ಟು ಹತ್ತು ವಿದ್ಯಾರ್ಥಿಗಳಿಗೆ ತಲಾ ಎರಡು ಸಾವಿರ ರು ನಗದು ಬಹುಮಾನ ನೀಡಲಾಗುವುದು ಎಂದು ಇದೇ ವೇಳೆ ಮಾಹಿತಿ ಹಂಚಿಕೊಂಡರು.
ಇಪ್ಪತ್ತೈದನೇ ಇಸ್ವಿ ಹನ್ನೊಂದನೇ ತಾರೀಕು ಒಂಬತ್ತು ಗಂಟೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಐದು ಗಂಟೆಗೆ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಆ ಸಂಬಂಧವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇಂದು ಕರೆಯಲಾಗಿದೆ. ಇದೊಂದು ನನ್ನ ಜೀವಮಾನದಲ್ಲಿ ಅಥವಾ ನನ್ನ ದೃಷ್ಟಿಯಲ್ಲಿ ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಅಂದ್ಕೊಂಡಿದ್ದೇನೆ. ಕಾರಣ ಏನು ಅಂದರೆ, ನಾವು ಕರ್ನಾಟಕ ಸಂಘ ಅನೇಕ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೇವೆ ಬೇರೆ ಬೇರೆಯವರ ಹೆಸರಿನಲ್ಲಿ. ಅದರಲ್ಲಿ ಅವರ ಕುಟುಂಬದವ್ರದ್ದು ಒಂದಿಷ್ಟಿದೆ, ನಾವು ಬೇರೆ ಬೇರೆ ಕಡೆಯಿಂದ ಒಂದಿಷ್ಟು ಹಣವನ್ನು ಸಂಗ್ರಹಿಸಿ ಕೊಡ್ತಾ ಇದ್ದೇವೆ. ಆದರೆ ಈ ಪಟೇಲ್ ಚಾರಿಟಬಲ್ ಟ್ರಸ್ಟು ಒಬ್ಬ ರೈತ, ಒಬ್ಬ ಸಾಮಾನ್ಯ ಮನುಷ್ಯ, ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಂಥ ರಾಜಶೇಖರಯ್ಯ ಅಂತಕ್ಕಂಥ ಇವರು, ನನ್ನ ಬಲಭಾಗದಲ್ಲಿರ್ತಕ್ಕಂಥವರು, ದೊಡ್ಡಗರಣ್ಣಳ್ಳಿಯವರು. ಅವರು ತಮ್ಮ ಮಗ ವೀರಯೋಧ ಆರ್ ಲೋಕೇಶ್ ಅಂತ ಒಂದು ಆರು ಏಳು ವರ್ಷದ ಹಿಂದೆ ಆತ ಮಿಲ್ಟ್ರಿಯಲ್ಲಿದ್ದ. ಆ ಮಿಲ್ಟ್ರಿಯ ಹದಿನೈದು ವರ್ಷದ ಅವನ ಸೇವೆಯನ್ನು ಮುಗಿಸಿ ಬಂದಿದ್ದ. ಸರ್ಕಾರಿ ಕೆಲಸಕ್ಕಾಗಿ ತಡ್ಕಾಡ್ತಾ ಇದ್ದ ಆತ ಕೆ ಎಸ್ ಕೂಡ ಬರೆದಿದ್ದ. ಸಬ್ ಇನ್ಸ್ಪೆಕ್ಟರ್ ಅವನಿಗೆ ಆಯ್ಕೆ ಆಗ್ತಕ್ಕಂಥ ಒಂದು ಅವಕಾಶವೂ ಆತನಿಗಿತ್ತು. ಅಂಥ ಸಂದರ್ಭದಲ್ಲಿ ಆತ ಧರ್ಮಸ್ಥಳಕ್ಕೆ ಹೋಗಿ ವಾಪಸ್ಸಾಗುವಾಗ ಸಕಲೇಶ್ಪುರದ ಒಂದು ಹೋಟೆಲ್ನ ಬಳಿಯಲ್ಲಿ ಸಂಜೆ ಐದು ಗಂಟೆ ಸುಮಾರಿಗೆ ಕಾಫಿ ಕುಡಿಯೋದಕ್ಕೆ ನಿಲ್ಲಿಸಿ ಹೋಟ್ಲಿಗೆ ಹೋಗ್ತಾರೆ. ವಾಪಸ್ ಬರುವಾಗ ಭಾಳ ಆಳಿಕಲ್ಲು ಮಳೆ, ಧಾರಾಕಾರವಾದಂಥ ಮಳೆ ಶುರುವಾಗುತ್ತೆ. ಕಾರಿಗೆ ಬಂದು ಕೂತ್ಕೊಳ್ಳುವಾಗ ಮರದ ಒಂದು ರೆಂಬೆ ಮುರಿದು ಆತನ ತಲೆಯ ಮೇಲೆ ಬಿದ್ದು ಸ್ಥಳದಲ್ಲಿಯೇ ಅಸುನೀಗಿದಂಥ ಒಂದು ದಾರುಣವಾಗಿರ್ತಕ್ಕಂಥ ಘಟನೆ ನಡೆಯುತ್ತೆ.
ಆ ಘಟನೆಯಿಂದ ಯಾರೇ ಆದರೂ ಕೂಡ ಸ್ತಂಭೀಭೂತರಾಗಬೇಕು. ಅದರ ಶಾಕ್ನಿಂದ ಈಚೆಗೆ ಬರಲಿಕ್ಕೆ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ರಾಜಶೇಖರಯ್ಯ ಅವರ ಕುಟುಂಬದವರು, ಅವರೊಬ್ಬರೇ ಮಗ, ಬಲಗಡೆ ಇರ್ತಕ್ಕಂಥ ಒಬ್ಬಳೇ ಮಗಳು, ಆ ಮಗಳನ್ನು ಜಕ್ಕನಹಳ್ಳಿಯ ಒಬ್ಬ ರೈತನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಅವರು ಸಾಕಷ್ಟು ಅನುಕೂಲವಾಗೂ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ರಾಜಶೇಖರಯ್ಯ ದಂಪತಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ. ಏಕೆಂದರೆ ಪುತ್ರಶೋಕ ನಿರಂತರಂ ಅನ್ನುವಂಥ ಮಾತಿದೆ. ಆದರೆ ಶೋಕವನ್ನು ಇನ್ನೊಬ್ಬರ ನೆಮ್ಮದಿಯಲ್ಲಿ, ಇನ್ನೊಬ್ಬರ ಸುಖದಲ್ಲಿ ನೆಮ್ಮದಿಯನ್ನು ಕಾಣುವಂಥ ಒಂದು ಪ್ರಯತ್ನವನ್ನು ಅವರು ಮಾಡ್ತಾರೆ. ಅವರು ತಮ್ಮೆಲ್ಲ ಊರಿನಲ್ಲಿದ್ದಂಥ ಆಸ್ತಿ ಪಾಸ್ತಿ ಎಲ್ಲವನ್ನು ಮಾರಿ ಅದನ್ನು ಬ್ಯಾಂಕಿನಲ್ಲಿಟ್ಟು ಅದರಿಂದ ಬರ್ತಕ್ಕಂಥ ಬಡ್ಡಿಯಲ್ಲಿ ಪ್ರತಿ ವರ್ಷವೂ ಕೂಡ ಅವನ ಮಗನ ನೆನಪಿನಲ್ಲಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ, ಮತ್ತು ಅವರ ತಾತನ ಹೆಸರಿನಲ್ಲಿ, ತಂದೆಯ ಹೆಸರಿನಲ್ಲಿ ಒಬ್ಬ ಕೃಷಿಕನಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಜೆ ರಾಜಶೇಖರಯ್ಯ, ಉಪಾಧ್ಯಕ್ಷೆ ಕಲಾವತಿ, ಧರ್ಮದರ್ಶಿ ಬಿಎಸ್ ಸಿದ್ದರಾಜು, ತಗ್ಗಹಳ್ಳಿ ವೆಂಕಟೇಶ್ ಇದ್ದರು.